ಕೃಷಿಯ ಡಾಕ್ಟರ್ ಎಂದೇ ಪ್ರಸಿದ್ಧರಾದ ಜಿಲ್ಲೆಯ siddapura ತಾಲೂಕಿನ ಬೀಳಗಿ ಗ್ರಾಮದ ಪ್ರಗತಿಪರ ರೈತ ರವಿಲೋಚನ ಮಡಗಾಂವ್ಕರ್ ಅವರ ತೋಟವನ್ನ ವೀಕ್ಷಿಸಲು siddapura ತಾಲೂಕಿನ ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕುತ್ರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಹಾದ್ರಿಮನೆ ಕಿರಿಯ ಪ್ರಾಥಮಿಕ ಶಾಲೆಯ 23 ವಿದ್ಯಾರ್ಥಿಗಳು ಭೇಟಿ ನೀಡಿದರು. ಸಮಗ್ರ ಕೃಷಿ ಪದ್ಧತಿಯ ಅಳವಡಿಕೆಯಲ್ಲಿ ಉತ್ಪಾದನಾ ವೆಚ್ಚ ಕಡಿಮೆ ಮಾಡುವುದು ಹಾಗೂ ಉತ್ಪಾದನಾ ಮಟ್ಟ ಹೆಚ್ಚಿಸುವುದಕ್ಕೆ ಸಂಬಂಧಿಸಿದಂತೆ ನಾವೀನ್ಯಯುತ ತಂತ್ರಗಳನ್ನು ರವಿಲೋಚನ ಮಡಗಾಂವ್ಕರ್ ಅವರಿಂದ ಪಡೆದುಕೊಂಡರು. ಶಾಲಾ ಮಕ್ಕಳು ಇವರ 5 ಎಕರೆ ಕೃಷಿ ಭೂಮಿಯಲ್ಲಿ ಬೆಳೆದ ವಿವಿಧ ಬಗೆಯ ಗಿಡಗಳನ್ನು ವೀಕ್ಷಿಸಿದರು. ಪ್ರಮುಖ ಬೆಳೆಯಾಗಿ ಅಡಿಕೆ ಬೆಳೆಯುವುದರೊಂದಿಗೆ ಸಮಗ್ರ ಕೃಷಿ ಪದ್ಧತಿ ಹಾಗೂ ಸಾವಯವ ಕೃಷಿಗೆ ಯಾವ ರೀತಿ ಒತ್ತು ನೀಡಿದ್ದಾರೆ ಎಂಬುದನ್ನು ತಿಳಿದುಕೊಂಡರು. ಅವರ ತೋಟದಲ್ಲಿ ಬೆಳೆದಿರುವ ವಿವಿಧ ಜಾತಿಯ ಕಾಳು ಮೆಣಸುಗಳಾದ ವಿಜಯ, ಕರಿಮುಂಡ, ಪಣಿಯೂರು ಸೇರಿದಂತೆ ಮಾವು, ಗೇರು, ಹಲಸು, ಏಲಕ್ಕಿ, ನಿಂಬೆ, ಅಗರ್ವುಡ್, ಮಹಾಗನಿ, ಬಿದಿರು, ಸಿಲ್ವರ್ ಓಕ್, ಡಿಜೆ ಹೈಬ್ರಿಡ್ ತೆಂಗಿನ ಮರ, ಅವಕೇಡೋ ಹಾಗೂ ಉತ್ತಮ ಗುಣಮಟ್ಟದ ಅರಿಶಿಣ, ಲವಂಗ, ಪಪ್ಪಾಯಿ, ಜಾನುವಾರುಗಳ ಮೇವಿನ ಹುಲ್ಲುಗಳಾದ hybrid, Napier, Australian blue, CEO 4 ಇನ್ನಿತರ ಬೆಳೆಗಳ ಕುರಿತು ಮಾಹಿತಿಯನ್ನ ಪಡೆದರು. ವಿಶೇಷವಾಗಿ ಮಣ್ಣಿನ ಸಾರ ಸಂರಕ್ಷಿಸುವ ಸಲುವಾಗಿ ಜಮೀನಿನ ಬೆಳೆಗಳಿಗೆ ಪ್ಲಾಸ್ಟಿಕ್ ಮಲ್ಚಿಂಗ್ ಅಳವಡಿಕೆಯ ಮಹತ್ವ, ಅಡಿಕೆ ತೋಟದ ಮಧ್ಯೆ ಇರುವ ಕಾಲುವೆಗಳಲ್ಲಿ ಜೌಗು ತಡೆಗಟ್ಟಲು ಒಳಚರಂಡಿ ಮಾದರಿಯಲ್ಲಿ ಪೈಪ್ಗಳನ್ನು ಅಳವಡಿಸಿ ಮೇಲೆ ಬಿದ್ದ ನೀರು ಸಂಸ್ಕರಿಸಿ ಮುಖ್ಯ ಕಾಲುವೆ ಮುಖಾಂತರ ಹರಿದು ಹೋಗಲು ಇರುವ ವ್ಯವಸ್ಥೆಯ ಕುರಿತು ತಿಳಿದುಕೊಂಡರು. ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ರೈತರಾದ ರವಿಲೋಚನ ಮಡಗಾಂವ್ಕರ್ ಅವರನ್ನ ಸನ್ಮಾನಿಸಿದರು. ಸ್ಥಳದಲ್ಲಿ ಶಿಕ್ಷಕರಾದ ದರ್ಶನ್ ಹರಿಕಾಂತ್, ಮೈತ್ರಿ ಹೆಗಡೆ, ಅತಿಥಿ ಶಿಕ್ಷಕರಾದ ಭಾರತಿ ಸುಭಾಷ್ ಚಂದ್ರ ನಾಯ್ಕ್, ಪಾಲಕರಾದ ಜನಾರ್ದನ್ ತಿಮ್ಮಗೌಡ, ಜಯಶೀಲ ನಾರಾಯಣಗೌಡ, ಕೃಷ್ಣ ಬೀರಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. Nudisiri news desk, Siddapura.